ಹಾಯ್ ಹಲೋ ಅಸ್ಸಲಾಮ್ ಅಲೈಕುಮ್ ಯೂಟ್ಯೂಬ್ ಫ್ಯಾಮಿಲಿ, ಹೇಗಿದ್ದೀರಾ? ಸಿಂಪಲ್ ಆದ ಜೀರಾ ಸೋಡಾ ತೊಗೊಂಡು ಬಂದಿದ್ದೇನೆ. ತುಂಬ ಟೇಸ್ಟಿಯಾಗಿರುತ್ತೆ ಹಾಗೂ ನಿಮ್ಮ ಹೆಲ್ತಿಗೆ ತುಂಬ ಬೆಸ್ಟ್ ನೋಡಿ ಫ್ರೆಂಡ್ಸ್. ಈಗ ನಾನು ನಾಲ್ಕರಿಂದ ಐದು ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಸಣ್ಣಗೆ ಬೆಚ್ಚ ಸಣ್ಣ ಗ್ಯಾಸಿ ಮ್ಯಾಗ ಬೆಚ್ಚಗೆ ಮಾಡತ್ತೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಬೆಚ್ಚಗೆ ಮಾಡಿ ಈಗ ನಾವೇನು ಮಾಡಬೇಕು, ಒಂದು ಗ್ಲಾಸ್ ನೀರು ಹಾಕ್ಬೇಕು ನೋಡಿ ಫ್ರೆಂಡ್ಸ್. ನೋಡಿ ಈ ಈ ಗ್ಲಾಸ್ಲಿಂದ ಒಂದು ಗ್ಲಾಸ್ ಫುಲ್ ನೀರು ಹಾಕ್ತಾ ಇದ್ದೀನಿ ನಾನು. ನೀವು ಬೇಕಾದರೆ ಎರಡು ಮೂರು ಗ್ಲಾಸ್ ಬೇಕಾದರೂ ನೀರು ಹಾಕಿ ಮಾಡ್ಬೋದು. ನೀವು ಜಾಸ್ತಿ ಜೀರಿಗೆ ಹಾಕಿನೂ ಮಾಡ್ಬೋದು. ನಾನು ಈಗ ನೀರು ಕುದಿಸ್ಬೇಕು ನೋಡಿ. ಈಗ ಇದು ಅರ್ಧ ನೀರಾಗೋ ತನಕ ನಾವು ಕುದಿಸ್ಬೇಕು ಜೀರಿಗೆ ನೀರು. ನೋಡಿ ಈ ಥರ ಕುದಿಬೇಕು ನೋಡಿ. ಅರ್ಧ ಗ್ಲಾಸ್ ನೀರಾಗಿದೆ ಈಗ. ಈಗ ಅರ್ಧ ಕಪ್ ನಾನು ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿ ನಾನು ಹಾಕ್ತಾಯಿದ್ದೀನಿ. ಅರ್ಧ ಕಪ್ ಬೆಲ್ಲ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ನಾವೇನು ಮಾಡಬೇಕು, ಕರುತನ ಬಿಡಬೇಕು. ಈಗ ಬೆಲ್ಲ ಎಲ್ಲ ಕರಗಾದ ನಂತರ ನೋಡಿ ಕುದಿಸ್ಬೇಕು ಎಲ್ಲ ಈ ಥರ ಎಲ್ಲ ಕರಗಿಸ್ಬೇಕು ನೋಡಿ ಫ್ರೆಂಡ್ಸ್. ಈಗ ನಾನು ನೋಡಿ ಈಗೆಲ್ಲ ಬೆಲ್ಲ ಕುದಿ ತನಕ ಬಿಡಬೇಕು ನೋಡಿ. ಈಗೆಲ್ಲ ಕಲರ್ ಚೇಂಜ್ ಆಗಿದೆ. ಈಗ ನಾವು ಒಂದು ಸ್ಪೂನು ಕಾಳುಮೆಣಸು ಪೌಡ್ರು ಮತ್ತು ಒಂದು ಸ್ಪೂನು ಏಲಕ್ಕಿ ಪೌಡ್ರ್ ಹಾಕಬೇಕು. ಹಾಕಿ ಎಲ್ಲ ಮಿಕ್ಸ್ ಮಾಡಿ ಗ್ಯಾಸ್ ಏನೈತಿ ಈಗ ಬಂದ್ ಮಾಡ್ಬೇಕು ನೋಡಿ ಫ್ರೆಂಡ್ಸ್. ನಾವೀಗ ನೀವು ಮನೆಯಲ್ಲಿ ಮಾಡಿ ಕೂಲ್ ಕೂಲ್ ಜೀರಾ ಸೋಡಾ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಸುಮ್ ನೋಡಿ ಈಗ ರೆಡಿಯಾಗಿದೆ. ಒಂದು ಗ್ಲಾಸ್ಲಿಂದ ಅರ್ಧ ಗ್ಲಾಸ್ ಆಗಿದೆ ನೋಡಿ. ಈಗ ನೀವು ಮನೆಯಲ್ಲಿ ಮಾಡಿ ನೋಡಿ ಒಂದು ಸಲ ಜೀರಾ ಸೋಡಾ. ಅಂಗಡಿ ಹೋಗಿ ತರೋಕ್ಕಿಂತ ಮನೆಯಲ್ಲಿ ಒಂದು ಸಲ ಮಾಡಿ ನೋಡಿ, ಟೇಸ್ಟ್ ಮಾಡಿ ನೋಡಿ. ನನ್ನ ಕಮೆಂಟಲ್ಲಿ ಬರೀರಿ ಹ್ಯಾಂಗಾಗಿತ್ತು ಟೇಸ್ಟು, ಸೂಪರ್ ಇತ್ತ ಇಲ್ಲ ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಏನು ಹೇಗಾಗಿತ್ತು ಜೀರಾ ಸೋಡಾ ಅನ್ನೋದು ನಾನು ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾರು ವಿಡಿಯೋ ನೋಡಿಲ್ಲ ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಪೂರ್ತಿ ವಾಚ್ ಮಾಡಿ ನಮ್ಮ ನೋಡಿ ಫ್ರೆಂಡ್ಸ್. ಈಗೆಲ್ಲ ಒಂದು ಸಾಣಿಗೆಯಲ್ಲಿ ಸಾಣಿಸಿಟ್ಟಿದ್ನೆಲ್ಲ ಈಗ ರೆಡಿಯಾಗಿದೆ ನೋಡಿ. ಇದೆಲ್ಲ ತಣ್ಣಗಾಗಿದೆ. ಭಾಳ ಈಜಿ ಇದೆ, ನೀವು ಮನೆಯಲ್ಲಿ ಮಾಡಿ ಒಂದು ಸಲ ಟೇಸ್ಟ್ ನೋಡಿ ಫ್ರೆಂಡ್ಸ್. ಈ ರೀತಿ ನಾವು ಎಂಟು ದಿನ ನಾಲ್ಕು ದಿನ ಬೇಕಾದರೂ ಸ್ಟಾಕ್ ಮಾಡಿ ಫ್ರಿಜ್ಜಲ್ಲಿ ಇಡ್ಬೋದು. ಜಾಸ್ತಿ ಬೇಕಾದ್ರೆ ಜಾಸ್ತಿನೂ ಮಾಡ್ಬೋದು. ನೀವು ನಾಲ್ಕು ಗ್ಲಾಸ್ ಐದು ಗ್ಲಾಸ್ ಬೇಕಾದ್ರೆ ಮಾಡಿ ಇಡ್ಬೋದು. ನಾನು ತೋರಿಸ್ಬೇಕಂತ ಕಿಶಂದ ನಿಮ್ಗೆ ಒಂದು ಗ್ಲಾಸದ ನಾ ಮಾಡಿ ತೋರಿಸಿದ್ದೀನಿ ನಿಮಗೆ. ನೀವು ಜಾಸ್ತಿ ಮಾಡಿ ಸ್ಟಾಕ್ ಮಾಡಿ ಫ್ರಿಜ್ಜಲ್ಲಿ ಇಡ್ಬೋದು ನಾಲ್ಕು ದಿನ ಎರಡು ದಿನ. ಈಗ ನೋಡಿ ನಾನು ಒಂದು ಗ್ಲಾಸ್ ತೊಗೊಂಡಿದ್ದೀನಿ, ಖಾಲಿ ಗ್ಲಾಸು. ಈಗ ಅಲ್ಲಿ ನಾನು ಮಾಡಿಟ್ಟಿದ್ನೆಲ್ಲ ತಣ್ಣಗಾಗಿದೆ. ಈಗ ಒಂದು ಸ್ವಲ್ಪ ಒಂದು ಅರ್ಧ ಹಾಕಿದ್ದೀನಿ ನೋಡಿ. ಈಗ ನಾನು ನೋಡಿ ಈಗ ನಾ ಅರ್ಧ ಹಾಕಿದ್ದೀನಿ.
ಅದಕ್ಕೆ ಬೇಕಾದರೂ ಸೋಡಾ ಸಿಗುತ್ತೆ, ಸಾದಾ ಸೋಡಾ, ಅದನ್ನು ಹಾಕ್ಬೋದು. ನನ್ನ ತಾಕಿಲ್ಲ ಅದು. ಈಗ ನಾನು ಅರ್ಧ ಕಪ್ ನೀರು ಹಾಕ್ತಾಯಿದ್ದೀನಿ. ಈಗ ಏನು ಮಾಡ್ಬೇಕು ಗೊತ್ತಾ ಫ್ರೆಂಡ್ಸ್, ಒಂದು ಅರ್ಧ ಲಿಂಬೆಹಣ್ಣು ಕಟ್ ಮಾಡಿದ್ದೀನಿ, ಒಂದು ಅರ್ಧ ಲಿಂಬೆಹಣ್ಣು ಹಾಕಬೇಕು ಹಿಂಡಿ. ನೋಡಿ ಈ ಥರ ಹಾಕ್ತಾಯಿದ್ದೀನಿ ನಾನು. ಲಿಂಬೆಹಣ್ಣು ಹಾಕಬೇಕು ನೋಡಿ, ಈ ರೀತಿ ಹಾಕ್ತಾಯಿದ್ದೀನಿ ನಾನು. ಇದಕ್ಕೇನು ಮಾಡಬೇಕು, ಒಂದು ಅರ್ಧ ಸ್ಪೂನು ಉಪ್ಪು, ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕಬೇಕು. ನಮಗೆ ಎಷ್ಟು ತೊಗೊಂಡಿರ್ತೀರಿ ನೀವು ಆ ಅದರ ಪ್ರಕಾರ ನೋಡಿ ಒಂದು ಸ್ವಲ್ಪ ಉಪ್ಪು ಹಾಕಬೇಕು ನೋಡಿ ಫ್ರೆಂಡ್ಸ್. ಒಂದು ಅರ್ಧ ಸ್ಪೂನು ಟೇಸ್ಟ್ ಅನುಸಾರ ನೋಡಿ ಹಾಕಿ ಉಪ್ಪು. ಉಪ್ಪು ಮಾತ್ರ ಹಾಕಬೇಕು. ನಾನು ಲಾಸ್ಟಿಗೆ ಬರ್ಫ್ ಹಾಕ್ತಾಯಿದ್ದೀನಿ. ನಿಮ್ಮ ರ ಬರ್ಫ್ ಬೇಕಾದ್ರೆ ಹಾಕ್ಬೋದು, ಇಲ್ಲಿಕ ಬಿಡ್ಬೋದು. ನೋಡಿ ನಾನು ಬರ್ಫ್ ಹಾಕ್ತಾಯಿದ್ದೀನಿ. ಭಾಳ ಸೂಪ್ರಾಗಿ ಬಂದಿದೆ, ಭಾಳ ಟೇಸ್ಟಿಯಾಗಿ ಬಂದಿದೆ. ಹೆಲ್ತಿಗೆ ಭಾಳ ತುಂಬ ಬೆಸ್ಟ್ ನೋಡಿ. ನೀವು ಮನೇಲಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಭಾಳ ಈಸಿ ಇದೆ ಮಾಡೋದು. ಸೇಮ್ ಟು ಸೇಮ್ ಅಂಗಡಿಯಾಗ ಹೋಗಿ ತರೋಕ್ಕಿಂತ ಬೆಸ್ಟ್ ಮನೆಯಲ್ಲಿ ಮಾಡೋದೇ ಉತ್ತಮ ನೋಡಿ, ಬೆಸ್ಟು ನೋಡಿ. ನೀವು ಈ ರೀತಿ ಮಾಡಿ ನೋಡಿ, ನನ್ನ ಕಮೆಂಟ್ನಲ್ಲಿ ಹಾಕಿ ಹೇಗಾಗಿತ್ತು, ಚಂದ ಚಲೋ ಆಗಿತ್ತೋ ಇಲ್ಲೋ ಅಂತ ನನಗೆ ತಿಳಿಸಿ ಕಮೆಂಟ್ನಲ್ಲಿ. ಸೂಪರಾಗಿ ಬಂದಿದೆ, ನಾನು ಟೇಸ್ಟ್ ಮಾಡಿದ್ದೀನಿ, ಮಾಡಿ ನೋಡಿದ್ದೀನಿ. ನಮ್ಮ ಮನೆಯಲ್ಲಿ ಈ ರೀತಿ ಎಲ್ಲರೂ ಮಾಡಿ ಕುಡಿತಾರೆ. ನೀವು ನೋಡಿ ಫ್ರೆಂಡ್ಸ, ಮಾಡಿ ಒಮ್ಮೆ ಕಮೆಂಟಲ್ಲಿ ಹೇಳಿ ನನಗೆ ಹೇಗಾಗಿದೆ ಅಂತ. ಸಿಂಪಲಾದ ಜೀರಾ ಸೋಡಾ ಸೂಪರಾಗಿ ಬಂದಿದೆ ಫ್ರೆಂಡ್. Thanks.